Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ vlogನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಸಂಡೇ. ಇವತ್ತು ನಾನು ಈ ಕ್ರಿಸ್ಮಸ್ ಟ್ರೀನ ಎಲ್ಲ ಸೆಟ್ ಮಾಡಿಟ್ಟಿದ್ದಲ್ಲ, ಇದನ್ನೆಲ್ಲ ಈಗ ತೆಗೆಯೋ ಟೈಮ್ ಬಂದಿದೆ. ಈಗ ತೆಗಿತಿದ್ದೀನಿ. ಒಟ್ಟಿಗೆ ತೆಗಿತೀವಿ, ನಾನು ಮತ್ತು ಇವರು ಒಟ್ಟಾಗಿ ತೆಗಿತೀವಿ. ಈಗ ಸೆಟ್ ಮಾಡಿದ್ದು ನಾನೊಬ್ಬಳೇ, ಬಟ್ ಇದನ್ನು ತೆಗೆಯುವಾಗ, ಇದನ್ನು ಡಿಸ್ಮೆಂಟಲ್ ಮಾಡುವಾಗ ಸ್ವಲ್ಪ ಯಾರಾದರೂ ಗಂಡಸರು ಬೇಕು, ಸ್ವಲ್ಪ ಅದರಲ್ಲಿ ಎನರ್ಜಿ ಯೂಸ್ ಆಗುತ್ತೆ ಅದನ್ನು ಫೋಲ್ಡ್ ಮಾಡಿ ಇಡುವಾಗ. ಸೊ ಇವರು ಕೂಡ ಜಾಯ್ನ್ ಆಗ್ತಾರೆ, ಇಬ್ಬರು ಒಟ್ಟಾಗಿ ಎಲ್ಲ ತೆಗಿತೀವಿ. ನಮ್ಮ ಬನ್ನಿಗೆ ತೆಗೆಯೋದು ಬೇಡ ಅಂತೆ, ಆಗಲೇ ಶುರುವಾಗಿದೆ. ನಾನು ಈಗ ಕನ್ವಿನ್ಸ್ ಮಾಡಿದ್ದೀನಿ, ಫೈನಲಿ ಓಕೆ ಅಂತ ಆಗಿದೆ. ಇನ್ನೂ ಗೊತ್ತಿಲ್ಲ ಏನು ಮಾಡ್ತಾರೆ ಅವರು ಅಂತ, ಬಟ್ ನನಗೂ ಕೂಡ ಬೇಜಾರಾಗ್ತಿದೆ. ನಾನು ಫಸ್ಟ್ ಟೈಮ್ ಕ್ರಿಸ್ಮಸ್ ಟ್ರೀನ ಸೆಟ್ ಮಾಡಿರೋದು ಈ ವರ್ಷ ಬನ್ನಿಗಾಗಿ. ಅವನಿಗೆ ತುಂಬ ಇಷ್ಟ. ನಾನು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ ಇದನ್ನು ಸೆಟ್ ಮಾಡುವಾಗ ತುಂಬಾ ಇಷ್ಟ ಆಗಿತ್ತು, ತುಂಬಾ ಎಂಜಾಯ್ ಮಾಡ್ದ ಅವನು ಇದರೊಟ್ಟಿಗೆ. ಇನ್ನೂ ತೆಗಿತಿದ್ದೀವಿ, ಇನ್ನು ನೆಕ್ಸ್ಟ್ ಇಯರ್ ಮತ್ತೆ ಇದನ್ನು ಸೆಟ್ ಮಾಡ್ತೀವಿ ಅಂತ ಅಂದ್ಕೊಡ್ತಾ ಇದ್ದೀವಿ. ಹಾಂ, ಡಾಗ್ ತಿತ್ತಿ ಮುಂಡೆ ಒಂದು ಸಣ್ಣ ಡಾಗ್ ಕೂಡ ಇದೆ ಕ್ರಿಸ್ಮಸ್ ಟ್ರೀಯದ್ದು. ತಿತ್ತು ಕೂಡ. ಅಯ್ಯ ಓ ಬಾಬಾ ಬಾಬಾ ಡಾಗ್ ಅತ್ತೆ ಕೊಲೆ ಅಮ್ಮ ಕೊಲೆ. ಹಾಂ ಟಕ್ ಕೊಲೆ ತಿತ್ತು ಬೈನಿಯಾ. ಹಾಂ, ಮುಪ್ಪತ್ತು ರೂಪಾಯಿ. ಹಾಂ, ಅಪ್ಪನ ಈಗ ಅಪ್ಪನೇ ಡಾಗಪ್ಪ ನೆಟ್ಟದಿಪ್ಪ ಸ್ವಲ್ಪ ನೆಟನೆ. ಹಾಂ ಹಾಂ ಹಾಂ, ಡಾಗ್ ಶಿಟ್ ಮಂತಂಡ ಎಲ್ಲ ಕೆಲವು ಸಣ್ಣ ಸಣ್ಣದೆಲ್ಲ ನಾನೇ ಮಾಡಿರೋದು ಮನೆಯಲ್ಲಿ. ಇದು ಹಾಗೆ ಹೀಗೆ ಗಿಫ್ಟ್ ಬಾಕ್ಸ್ ಎಲ್ಲ ಹೀಗೆ ಇವನದ್ದು ಬನ್ನಿಯದು ಸಿರಪ್ ಅದೆಲ್ಲ ಬಾಟಲ್ಸ್ ಇರ್ತಾರಲ್ಲ, ಅದಕ್ಕೆ ಗಿಫ್ಟ್ ರ್ಯಾಪ್ ಮಾಡಿಕೊಂಡು ಖಾಲಿ ಬಾ ಡಬ್ಬಾಸ್ ಎಲ್ಲ ಇಟ್ಟದ್ದು. ಹೀಗೆ ಅದು ಕೆಲವು ಇಟ್ಟಿದ್ದೆ, ಅದನ್ನೆಲ್ಲ ಇವರು ಆಲ್ರೆಡಿ ಓಪನ್ ಮಾಡಿದ್ದಾರೆ. ಬಾಬಾಗೆ ಬೋರ್ಡ್ ಒಂದು ದಾಲೇಜ್ ಐಟ ಐಟ್ ದಾಲೇಜ್ ಬೊಕ್ಕ ಕೊಪ್ಪೆರೆ ಈಗ ಕೊಡೋದಿಲ್ಲ. ಅದನ್ನೀಗ ಓಪನ್ ಮಾಡುವಾಗ ಏನಾದರೂ ಒಂದು ವಸ್ತುನ ಒಳಗಡೆ ಹಾಕಿ ಕೊಡ್ತೀನಿ. ಖಾಲಿದ್ರೆ ಬೇಜಾರಾಗುತ್ತೆ ಅದಕ್ಕೆಲ್ವಾ. ಸೊ ಮೆಲ್ಲ ಏನಾದರೂ ಒಳಗಡೆ ಹಾಕಿ ಕೊಡ್ತೀನಿ. ಈಗ ಸಹ ಇತ್ತೆತ್ತು ಇತ್ತೆತ್ತು ಪಕ್ಕ ಕೊಪ್ಪೆ ಬೊಕ್ಕ ಕೊಪ್ಪೆ. ಇಲ್ಲಿ ನೋಡಿ, ಎಲ್ಲ ಡ್ರಾವರ್ಸ್ ಎಲ್ಲ ಓಪನ್ ಇದೆ. ನಮ್ಮ ಮನೇಲಿ ಹೀಗೆ ಆ ಡ್ರಾವರ್ ಕ್ಲೋಸ್ ಆಗ್ತಿಲ್ಲ, ಒಳಗಡೆ ಎಲ್ಲ ಏನೇನೆಲ್ಲ ಹಾಕಿಟ್ಟಿದ್ದಾರೆ. ಎಲ್ಲ ಇವರದೇ ಕೆಲಸ. ನನ್ನ ಹತ್ರ ಮನಿ ಪ್ಲಾಂಟ್ ಇತ್ತಲ್ಲ, ಅದನ್ನು ನಾನು ವಾಟರಲ್ಲಿ ಇಡ್ತಾ ಇದ್ದೆ ಮೇಲೆ ಮೊದಲಿಗೆ. ಈಗ ಇದರಲ್ಲಿ ಕೋಕೋಪೀಟಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಸ್ವಲ್ಪ ಮೇಲೆ ಬರ್ತಾ ಇದೆ ಅಷ್ಟೇ. ಕ್ರಿಸ್ಮಸ್ ಟ್ರೀನ ಸೆಟ್ ಮಾಡುವಾಗ ಎಷ್ಟು ಖುಷಿ ಆಗ್ತಿತ್ತಲ್ವ ಮನಸ್ಸಿಗೆ, ಈಗ ತೆಗೆಯುವಾಗ ಅಷ್ಟೇ ಬೇಸರ ಕೂಡ ಆಗ್ತಾ ಇತ್ತು.
I never really know what's going on.
Look at me sometimes like all you want to do is run.
ನಾನಾಗಲೇ ಹೇಳಿದೆಲ್ಲ, ಇದನ್ನು ಫಿಕ್ಸ್ ಮಾಡೋದಕ್ಕೆ ವಾಪಸ್ ಒಂದು ಸ್ವಲ್ಪ ಸ್ಟ್ರಾಂಗ್ ಇರೋರು ಬೇಕು, ಸ್ವಲ್ಪ ಎನರ್ಜಿ ಬೇಕು ಅಂತ. ಇದೇ ನೋಡಿ, ಇದನ್ನು ಸ್ವಲ್ಪ ನಾವು ಟ್ವಿಸ್ಟ್ ಮಾಡ್ಕೊಂಡು ಇಡಬೇಕಾಗತ್ತೆ, ಇಲ್ಲಾಂದರೆ ಅದು ಓಪನ್ ಆಗುತ್ತೆ. ಸ್ವಲ್ಪ ಅದನ್ನು ತಿರುಗಿಸ್ಕೊಂಡು ಇಡಬೇಕು. ಹಾಗೆ ಅದರ ಲೀವ್ಸ್ ಕೂಡ ಸ್ವಲ್ಪ ಶಾರ್ಪ್ ಇರುತ್ತೆ, ಕೈಗೆ ತಾಗೋ ಚಾನ್ಸಸ್ ಕೂಡ ಇರುತ್ತೆ. ಸ್ವಲ್ಪ ಆರಾಮದಿಂದ ಮಾಡ್ಕೋಬೇಕು ಇದನ್ನು. ತಜಲ ಪೆನ್ನಿದ ಅಮ್ಮ ತಜಲ ಇದೆ ಬಲೆ ಕೊಲ್ಲಿ.
ಅಮ್ಮ
ವಾವ್, ಏತು ಪೊಲ್ಲಾತ ನೀ ಒಂದು. ಇಲ್ಲಿ ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇವರು. ವೆರಿ ಗುಡ್ ಬನ್ನಿ, ವೆರಿ ಗುಡ್, ಚೆನ್ನಾಗಿ ಆಗಿದೆ. ಪಲಾವ್ ಸ್ಟ್ರೈಟ್ ಮಾಡಿ.
ಒಂದು
ಹ್ಞೂ ಎಸ್ ಬನ್ನಿ. ನೋ ಚಿನ್ನಮರ ಓಪನ್ ಮಾಡಬೇಡಿ.
ಹಾಂ
ಇದಕ್ಕೂ ಅಮ್ಮಕ್ಕೋಯ್ ಅಮ್ಮಕ್ಕೋಯ್ ಆ ಫ್ಲವರ್ ಪೆಟಲ್ಸ್ ಲಕಲ್ಲೇ, ಫ್ಲವರ್ ಪೆಟಲ್ಸ್ ಉಂಡತೆ ಅವಲಕಲ್ಲೇ. ವೆರಿ ಗುಡ್ ವೆರಿ ಗುಡ್ ಅವೇ. ಹಾಂ ಕೊಲ್ಲು ಚಿನ್ನಮ್ಮನ್ನ. ವೆರಿ ಗುಡ್ ಬಂಗಲ್ಲು ಕೊಲ್ಲೆ ಅವಲ ಕೊಲ್ಲೆ ಅಮ್ಮ ಅವಲ ಕೊಲ್ಲೆ. ವೆರಿ ಗುದ್ದಿಯ ವೆರಿ ಗುದ್ದು. ಆಯಿತು, ಫೈನಲಿ ಎಲ್ಲ ಈ ಜಾಗ ಕೂಡ ಖಾಲಿ ಆಯಿತು. ಅವುಂಡತೆ ಮೆಟಲ್ದ ನೋಡಿ, ಇಷ್ಟು ಸಣ್ಣ ಸ್ಪೇಸಲ್ಲಿ ಅದನ್ನು ನಾವು ತೆಗೆದಿಟ್ಕೋಬೋದು. ನಾವು ಮೊದ್ ನಮಗೆ ಗೊತ್ತಿರಲಿಲ್ಲ ಮೊದಲಿಗೆ. ಅದೆಲ್ಲ ಅಡಿಗೆ ಪಡ್ಲತೆ ಅದು ವೆಯ್ಟಿಗೊಂದು ಬೆಂಡ್ ಗಿಂಡ ಆಪುಜೆ.
ಸೈಡ್.
ನಾವು ಮೊದಲಿಗೆ ಅನ್ಕೋತಾ ಇದ್ವಿ ಬೇಡ ಅಂತ, ಯಾಕೆಂದರೆ ಇದನ್ನು ಯೂಸ್ ಮಾಡಿದ ಮೇಲೆ ತೆಗೆದು ಕೂಡ ಇಡಬೇಕಲ್ಲ, ಅಷ್ಟು ಸ್ಪೇಸ್ ಇಲ್ಲ ಮನೆಯಲ್ಲಿ ಅಂತ ಅಂದ್ಕೊಂಡು ಹಾಗೆ ಅಂದ್ಕೋತಾ ಇದ್ವಿ. ಬಟ್ ಮತ್ತೆ ನಮಗೆ ಗೊತ್ತಾದದ್ದು ಇದಿಷ್ಟು ಸಣ್ಣ ಪ್ಲೇಸಲ್ಲಿ ಫಿಟ್ ಆಗುತ್ತೆ ಅಂತ. ಈಗ ಇದನ್ನು ಎಲ್ಲಿ ಕೂಡ ನಾವು ಎತ್ತಿಟ್ಕೋಬೋದು. ಬೆಡ್ನ ಸ್ಟೋರೇಜ್ ಇರುತ್ತಲ್ಲ, ಅದರಲ್ಲಿ ಕೂಡ ನಾವು ಇದನ್ನು ಒಳಗಡೆ ಇಟ್ಕೋಬೋದು. ಹಾಗೆ ನಾವು ಈ ಲೈಟಿಂಗ್ಸ್ ಕೂಡ ತೆಗೆದಿಲ್ಲ ಇಲ್ಲಿವರೆಗೆ, ಇದನ್ನು ಕೂಡ ಈಗ ತೆಗಿತಾ ಇದ್ದೀವಿ. ನಮ್ಮ ತುಳಸಿ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ, ಮೇಲೆ ತನಕ ಹೋಗಿದೆ. ಅದು ಈಗ ಬೆಂಡಾಗಿದೆ. ಇಲ್ಲಿ ಸನ್ಲೈಟ್ ಡೈರೆಕ್ಟ್ಲಿ ಬೀಳಲ್ಲ, ಅದಕ್ಕಾಗಿ ಇದು ಬೆಂಡಾಗಿದೆ ನೋಡಿ. ಅಲ್ಲಿ ಸನ್ಲೈಟನ್ನು ಹುಡ್ಕೊಂಡು ಹೋಗ್ತಾ ಇದೆ ಅದು ಪಾಪ. ಇದನ್ನು ಈಗ ಏನಾದರೂ ಮಾಡಿ ಸ್ಟ್ರೈಟಾಗಿ ಇದನ್ನು ಕಟ್ಟಬೇಕು. ದೊಡ್ಡ ಮರವಾಗಿದೆ ಮರ. ದಾದೆ ದಾದೆವು ಹಾಂ ಅಯ್ಯನತೆ ಪೋದ್ಕೊಲ್ಲೆ ಅಯ್ಯ ಕೊಡ್ದು ಬಲ್ಲೆ.
Hello, where is Papa?
Where is Papa? Where is Papa? Hey!
ಚಿನ್ನಮ್ಮ ಓ ಇಲ್ಲ ಪೋಪರಂಚಿ ಪೋಪರ ಅಡೆಗ ಆ ಆ ಒಡಗೆ ಬನ್ನಿ ಅಪ್ಪ ಇರಿ ಆಪುಜಿ ಬಂಗಾರ ಪೋರೆಗ ಚೂಚೂರ್ಲ ಆಪುಜಿ ಬುಕ್ಕ ಪೂಂಡ ಮಿನಿ ಬಾಬುಗ ಬೊಕ್ಕ ಬೂಬು ಆಪುಜ ಪೋಪರೆ ಹಾ ಬೋಲೆ ಮಿತ್ತು ಬಲೆ ಮಿತ್ತು ಬಲೆ ಸ್ಲೋಲಿ ಒಬ್ಬದ್ದೇ ಪಪ್ಪ ಮಿತ್ತು ಬಲೆ ಸ್ಟಾಂಪ್ ಮಂಪ್ಲೆ ಅಮ್ಮ ತಟ್ಟು ಮಂಪುಜಿ ಇನ್ನತ್ತು ಮಿತ್ತು ಬಲೆ ಪಪ್ಪ ಒಕ್ಕ ತಟ್ಟು ಮಂಪೇರಿ.
ಹ್ಮ್.
ಹೇ ಪಪ್ಪ ಮೂಲಲೆ ಬನ್ನುತ್ತಲೇ ಬಿಗ್ ಬಾಯ್ ಆತೀನಿ.
ಬನ್ನು ಬನ್ನು ಏ ಬನ್ನು ಏ ಬನ್ನು ಬಾಬು.
ಇದು ಹಂಡ್ರೆಡ್ ಮೀಟರ್ಸ್, ಇದು ನಾನು ದಿವಾಲಿಗೆ ತಗೊಂಡದ್ದು. ಇವರು ಹೇಗೂ ಆಚೆ ಹೋಗಿದಾರಲ್ಲ, ಆದ್ರಿಂದ ತುಳಸಿ ಕೊಡಿಯನ್ನು ನಾನು ತೆಗಿಸ್ತಾ ಇದ್ದೀನಿ. ತುಳಸಿ ಕೊಡಿ ಅದು ಡ್ರೈ ಆಗುತ್ತಲ್ಲ, ಅದು ಆಗಿರ್ಬೋದು. ಅದರ ಕೊರಲ್ ಅಂತ ಹೇಳ್ತೀವಿ, ಏನು ಆಗ ಬರುತ್ತೆ ಹೂವು ಅದರದ್ದು, ಅದನ್ನು ಕೂಡ ತೆಗೆದುಕೊಳ್ಬೇಕು, ಇಲ್ಲಾಂದರೆ ಅದು ಮೇಲೆ ಬರಲ್ಲ ತುಳಸಿ. ಅದನ್ನು ನಾವು ತೆಗಿತಾ ಇದ್ದರೆ ಅದು ಚೆನ್ನಾಗಿ ಮೇಲೆ ಬರುತ್ತೆ, ಗ್ರೋ ಆಗುತ್ತೆ ತುಳಸಿ ಗಿಡ. ಇಲ್ಲಾಂದರೆ ಅಲ್ಲಿ ಅದು ಬ್ರೌನ್ ಆಗಿ ಹೋಗುತ್ತೆ, ಅದರ ಗ್ರೋತ್ ಕೂಡ ಅಲ್ಲಿ ನಿಂತು ಹೋಗುತ್ತೆ. ಹಾಗೆ ಈ ನಾವು ತೆಗೆದುಕೊಂಡಿಟ್ಟಿರೋ ಸೀಡ್ಸ್ ಇದೆಲ್ಲ, ಇದನ್ನು ನಾವು ಹೀಗೆ ಬಿತ್ತನೆ ಕೂಡ ಮಾಡ್ಬೋದು, ಪ್ಲ್ಯಾಂಟ್ಸ್ ಬರುತ್ತೆ.
ಇಲ್ಲಿ ಬಿಸ್ನೆಸ್
ಓ ಒಂದು ಮಂಪಿ ಬನ್ನಿ
ಒಂದು ನಮ್ಮನೆ ಅಡೆ ಊಟ ಅಡೇ ಕೊಡಿ ಊಟ ಅಡೇ ಊಟ ನಮ್ಮನೆ.
ಒಂದ ಮಂಪರಿ ಬನ್ನಿ ಪೋಗಾ ಪೂಜೆರೆಗ ಪೋಗಾ ಪೂಜೆ.
ಖುಷಿ ಬನ್ನಿ.
ಓ ಚುಚ್ಚುಚ್ಚು.
ಎಸ್ ಎಸ್
ಈಗ ಮಧ್ಯಾಹ್ನ ಆಗಿದೆ, ಆದರೂ ನೋಡಿ ಹೇಗಿದೆ ಕ್ಲೈಮೇಟ್ ಅಂತ. ಫಾಗ್ ತುಂಬಿದ ಹಾಗೆ ಇದೆ ಅಲ್ಲ ಆ ಕಡೆ. ಇಲ್ಲಿ ಇದೇ ಒಂದು ಕ್ಲೈಮೇಟ್ ತುಂಬಾನೇ ಚೆನ್ನಾಗಿ ಇರುತ್ತೆ. ಓ ಓ ಓ ಓ ಅಪ್ಪ ದಾದ ಬೋರ್ಡು. ಹಾಂ ನೋಡಿ ಅಲ್ಲಿ ಕ ದೂರದಲ್ಲಿ ಕಾಣ್ತಿದೆ ನಿಮಗೆ ಅದು.
ಬಾಲ್ ಬಾಲ್
ಈ ಸೈಡಲ್ಲಿ ಹೀಗೆ, ಇನ್ನು ಹಿಂದಿನ ಸೈಡೆಲ್ಲ ಅಲ್ಲಿ ಬೆಟ್ಟ ಎಲ್ಲ ಇದೆ ಅಲ್ಲ, ಅಲ್ಲಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಪೋಗ ಪೂಜೆರೀಗ ಹಾಂ
ಪಪ್ಪಂಡತ್ತೆ ಕೊಲ್ಲ.
ನಾಲ್ಕು. ಇಲ್ಲಿ ನೋಡಿ ನನ್ನ ಬೆಡ್ಡಿನ ಅವಸ್ಥೆ ನೋಡಿ ಹೇಗೆ ಮಾಡಿಟ್ಟಿದ್ದಾರೆ ಅಂತ. ಏನೆಲ್ಲ ಆಗಿದೆ ನೋಡುವ ಕೆಲಸ. ನಾವು ಹೊರಗಡೆ ಇದ್ವಿ ಅಲ್ಲ, ಇಲ್ಲಿ ಒಬ್ಬರು ಏನೆಲ್ಲ ಪೇಂಟಿಂಗ್ ಎಲ್ಲ ಮಾಡಿಬಿಟ್ಟು ನಮ್ಗೆ ತಂದು ತಂದು ತೋರಿಸ್ತಾ ಇದ್ರು. ಅವ್ಳು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಓ ಇದು ನಾವು ನಿನ್ನೆ ಮಾಡಿದ್ದು ಡಾಗ್ ಏರೋಪ್ಲೇನ್. ತುಂಬ ಎಲ್ಲ ಆಗಿದೆ ಕೆಲಸ. ಆ್ಯಪಲ್ ಹ್ಞೂ ಇದು ನಾನು ನಿನ್ನೆ ಮಾಡಿದ್ದು. ಏನು ನೆಸ್ಟ್ ತುಂಬ ಎಲ್ಲ ಕೆಲಸ ಮಾಡಿಬಿಟ್ಟು ಹೋಗಿದ್ದಾರೆ ಶೆಟ್ರು. ನನ್ನ ಹಸ್ಬೆಂಡ್ ಅಮೆಝಾನಿಂದ ಇವತ್ತೊಂದು ಪಾರ್ಸೆಲ್ನ ರಿಸೀವ್ ಮಾಡಿದ್ರು. ಅವರೇ ಆರ್ಡರ್ ಮಾಡಿರೋದು, ಏನಿದೆ ಅಂತ ನನಗೆ ಕೂಡ ಗೊತ್ತಿಲ್ಲ. ಬಟ್ ಇದರ ಅನ್ಬಾಕ್ಸಿಂಗ್ನ ನಾನು ನಿಮ್ಮ ಮುಂದೆನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.